ನಾನಾತ್ಮ ಈ ಶರೀರದಿಂದ ಬೇರೆ ಆಗಿರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ. ಈ ಶರೀರದಲ್ಲಿದ್ದು ನಾನು ಈ ಶರೀರವನ್ನು ನಡೆಸ್ತಾ ಇದ್ರು ಕೂಡ ಈ ಶರೀರ ಬೇರೆ, ನನ್ನ ಆತ್ಮನೇ ಬೇರೆ. ಅನುಭವ ಮಾಡಿ, ನಾನು ಆತ್ಮ ಅತಿ ಸೂಕ್ಷ್ಮ ಅತಿ ಸೂಕ್ಷ್ಮ ಚೈತನ್ಯ ಶಕ್ತಿಯಾಗಿದ್ದೇನೆ. ಈ ಭ್ರುಕುಟಿಯ ಸಿಂಹಾಸನದಲ್ಲಿ ಮೆದುಳಿನಲ್ಲಿ ನನ್ನ ಆತ್ಮ ವಾಸ ಮಾಡ್ತಾ ಇದ್ದೇನೆ. ಪಂಚತತ್ವಗಳ ಈ ಶರೀರ ಒಂದು ವಾಹನವಾಗಿದೆ. ಈ ವಾಹನಕ್ಕೆ ನಾನು ಆತ್ಮ ಚಾಲಕನಾಗಿದ್ದೇನೆ. ನಾನು ಆತ್ಮನಿಗೆ ಈ ಭ್ರುಕುಟಿ ಅಕಾಲ ಸಿಂಹಾಸನ. ಹೇಗೆ ರಾಜ ಸಿಂಹಾಸನದ ಮೇಲೆ ಕುಳಿತು ತನ್ನ ಕಾರೋಬಾರನ್ನು ನಡೆಸ್ತಾನೆ, ಅದೇ ರೀತಿಯಲ್ಲಿ ಈ ಶರೀರದ ಎಲ್ಲ ಕಾರೋಬಾರನ್ನು ನಡೆಸ್ತಾನೆ. ನಾನಾತ್ಮ ಶಾಂತ ಸ್ವರೂಪ ಆಗಿದ್ದೇನೆ. ಪವಿತ್ರತೆ ನನ್ನ ಸ್ವಧರ್ಮ ಆಗಿದೆ. ನಾನು ಆತ್ಮ ಸುಖ ಸ್ವರೂಪ ಆಗಿದ್ದೇನೆ. ನಾನು ಪ್ರೇಮ ಸ್ವರೂಪನಾಗಿದ್ದೇನೆ. ನಾನು ಆತ್ಮ ಆನಂದ ಸ್ವರೂಪನಾಗಿದ್ದೇನೆ. ದಯೆ ನನ್ನ ಸ್ವಧರ್ಮ. ನಾನು ಆತ್ಮ ಶಕ್ತಿ ಸ್ವರೂಪನಾಗಿದ್ದೇನೆ.
ಜ್ಞಾನ ನನ್ನ ನಿಜ ಸ್ವರೂಪ. ನಾನಾತ್ಮ ಈ ಸಾಕಾರ ಸೃಷ್ಟಿಯಲ್ಲಿ ಪಾತ್ರ ಮಾಡಲು ಬಂದಾಗ ಸಂಪೂರ್ಣ ಪವಿತ್ರನಾಗಿದ್ದೆ. ನಾನು ಆತ್ಮದ ಬ್ಯಾಟರಿ ಫುಲ್ ಚಾರ್ಜ್ ಆಗಿದೆ. ಈ ಸೃಷ್ಟಿ ನಾಟಕದಲ್ಲಿ ನಾನು ಪಾತ್ರ ಮಾಡ್ತಾ ಆತ್ಮರೂಪಿ ಬ್ಯಾಟರಿ ಖಾಲಿ. ಈಗ ಪುನಃ ಈ ಬ್ಯಾಟರಿನ ಚಾರ್ಜ್ ಮಾಡಿ ಚಾರ್ಜ್ ಮಾಡ್ತಾ ಇದ್ದೀನಿ. ಬುದ್ಧಿ ಯೋಗದ ಯಾತ್ರೆಯಿಂದ ಪರಮಧಾಮಕ್ಕೆ ಹಾರ್ತಾ ಇದ್ದೀನಿ. ಈ ಶರೀರ, ಈ ಶರೀರದ ಪ್ರಪಂಚವನ್ನು ನಾನಾತ್ಮ ಮೇಲೆ ಮೇಲಕ್ಕೆ ಹಾರ್ತಾ ಹಾರ್ತಾ ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳನ್ನು ದಾಟಿದ್ದಾರೆ. ಆತ್ಮಿಕ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ನಾನಾತ್ಮ ಸೂಕ್ಷ್ಮ ಲೋಕದಲ್ಲಿ ದಿವ್ಯ ಬುದ್ಧಿಯಿಂದ ಅವ್ಯಕ್ತ ಬ್ರಹ್ಮ ಬಾಬಾ ಎಲ್ಲ ಫರಿಷ್ಠಗಳನ್ನ ನೋಡ್ತಾ, ಶ್ವೇತ ವಸ್ತ್ರಧಾರಿ ಪವಿತ್ರ ದೇವತೆಗಳು ಈ ಭುವಿಯನ್ನ ಸ್ವರ್ಗ ಮಾಡಲಿಕ್ಕಾಗಿ ಕಾರ್ಯನಿರತರಾಗಿದ್ದಾರೆ. ಇಡೀ ವಿಶ್ವದ ಗ್ಲೋಬ್ಗೆ ಸೂಕ್ಷ್ಮ ದೇವತೆಗಳು ಸಕಾಶವನ್ನು ಮಾಡ್ತಾರೆ. ಭುವಿಯನ್ನ ಸ್ವರ್ಗ ಮಾಡೋದೇ ಅವರ ದಿವ್ಯ ಕರ್ತವ್ಯ ಆಗಿದೆ. ಅವ್ಯಕ್ತ ವತನದಲ್ಲಿ ಅವ್ಯಕ್ತ ಬ್ರಹ್ಮ ಬಾಬಾರವರ ಜೊತೆಯಲ್ಲಿ ನಾನು ಫರಿಷ್ಠಾಗಿ ಬ್ರಹ್ಮ ಬಾಬಾರವರನ್ನ ಮಿಲನ ಮಾಡ್ತಾ ಇದ್ದೀನಿ. ಈ ಮಿಲನ ಮಹಾಮಿಲನ.
ನನ್ನ ಆತ್ಮ ಈಗ ಸೂಕ್ಷ್ಮವತನವನ್ನು ತಲುಪುತ್ತಿದೆ. ಮೂಲವತನ ಶಾಂತಿಧಾಮಕ್ಕೆ ಹಾರ್ತಾ ಇದ್ದೇನೆ. ಶಾಂತಿಯ ಶಿಖರ, ಪರಮ ಪವಿತ್ರವಾದ ಧಾಮ. ನನ್ನ ಆತ್ಮ ಶಾಂತಿಯ ಲೋಕವನ್ನು ಪ್ರವೇಶ ಮಾಡ್ತಾ ಇದೆ. ಕೆಂಪು ಮಿಶ್ರಿತ ಸುವರ್ಣ ವರ್ಣದಿಂದ ಕೂಡಿರುವ ಪರಮಧಾಮದಲ್ಲಿ ನನ್ನ ಆತ್ಮ ಪರಂಜ್ಯೋತಿ ಶಿವಬಾಬಾರವರ ಸಮ್ಮುಖದಲ್ಲಿ ತಲುಪುತ್ತಿದ್ದೇನೆ. ಶಿವ ತಂದೆ ನನ್ನ ಸಮ್ಮುಖದಲ್ಲಿದ್ದಾರೆ ಹಾಗೂ ನನ್ನ ಆತ್ಮಕ್ಕೆ ಸರ್ವ ಶಕ್ತಿಗಳನ್ನು ತುಂಬಿಸ್ತಾ ಇದ್ದಾರೆ. ಶಿವ ತಂದೆಯ ನೆನಪಿನಿಂದ ನಾನು ಪುನಃ ರೀಚಾರ್ಜ್ ಆಗ್ತಾ ಇದ್ದೇನೆ. ನಾನು ಆತ್ಮಾರೂಪಿ ಬ್ಯಾಟ್ರಿ ಖಾಲಿ ಆಗ್ತಾ ಇದೆ, ಈಗ ಫುಲ್ಲಿ ರೀಚಾರ್ಜ್. ದಿವ್ಯ ಬುದ್ಧಿಯಿಂದ ಶಿವಬಾಬಾರವರ ದರ್ಶನವನ್ನು ಮಾಡಿ ನನಗೆ ದಿವ್ಯ ದೃಷ್ಟಿ ಸಿಕ್ಕಿದೆ, ದಿವ್ಯ ನೇತ್ರ ಸಿಕ್ಕಿದೆ. ಜ್ಞಾನದ ಮೂರನೆಯ ಕಣ್ಣು ಸಿಕ್ಕಿದೆ. ಈ ನೇತ್ರದಿಂದ ಶಿವತಂದೆಯ ದರ್ಶನವನ್ನು ಮಾಡ್ತಾ ಇದ್ದೇನೆ. ಮಹಾ ಮಿಲನವನ್ನು ಮಾಡ್ತಾ ಇದ್ದೇನೆ. ಈ ಮಹಾ ಮಿಲನದಿಂದ ನನ್ನ ಆತ್ಮ ಸಂತುಷ್ಟ, ಸದಾ ಖುಷಿ. ನನ್ನ ಆತ್ಮ ನನ್ನಲ್ಲಿ ಸರ್ವ ಶಕ್ತಿಗಳು ತುಂಬ್ತಾ ಇದ್ದಾವೆ. ಬ್ಯಾಟರಿ ಫುಲ್ಲಿ ರೀಚಾರ್ಜ್ ಆಗಿದೆ.
ಯಾವ ಶಕ್ತಿಗಳಿಗಾಗಿ ಮೊದಲು ಹುಡುಕಾಡ್ತಾ ಇದ್ದೆ ಅದೀಗ ನನ್ನಲ್ಲಿ ತುಂಬಿದೆ. ಜನ್ಮಸಿದ್ಧ ಅಧಿಕಾರದ ರೂಪದಲ್ಲಿ ಶಿವತಂದೆ ನನ್ನಲ್ಲಿ ಸರ್ವ ಶಕ್ತಿಗಳನ್ನು ತುಂಬಿಸಿದ್ದಾರೆ. ಆ ಎಲ್ಲ ಶಕ್ತಿಗಳಿಂದ ಇಡೀ ಕಾರ್ಯಗಳು, ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಸುಸೂತ್ರವಾಗಿ ಶುಕ್ರಿಯಾ ಶಿವ. ನೀವು ಬಂದು ನಾನು ಪಾವನ ಮಾಡ್ತಾ ಇದ್ದೀನಿ. ನನಗೆ ವರದಾನಿ ದೃಷ್ಟಿಯನ್ನು ಸುಕರ್ಮಗಳನ್ನ ಮಾಡತಕ್ಕಂಥ ದಾರಿಯನ್ನು ತೋರಿಸಿದ್ದೀರಿ. ಸುಖಧಾಮದ ಮಾಲೀಕನನ್ನಾಗಿ ಮಾಡ್ತಾ ಇದ್ದೀನಿ. ಶುಕ್ರಿಯಾ ಶಿವತಂದೆ, ಧನ್ಯವಾದಗಳು ಶಿವ. ನಿಮ್ಮ ಗುಣಗಾನವನ್ನ ಎಷ್ಟು ಮಾಡಿದ್ರು ಕೂಡ ಕಡಿಮೆನೆ. ನಾವಂತೂ ರಚಯಿತ ಮತ್ತು ರಚನೆಯ ಜ್ಞಾನವನ್ನ ತಿಳಿದಿರ್ಲಿಲ್ಲ. ಈಗ ತಮ್ಮಿಂದ ನಮಗೆ ಸತ್ಯ ಜ್ಞಾನದ ಅರಿವಾಗಿದೆ, ಶ್ರೇಷ್ಠ ಕರ್ಮಗಳ ಜ್ಞಾನ ಪ್ರಾಪ್ತಿಯಾಗಿದೆ.
ತಾವು ಬಂದು ನಮ್ಮನ್ನ ಕರ್ಮ ಬಂಧನಗಳಿಂದ ಬಿಡಿಸ್ತಾ ಇದ್ದೀರಾ. ಮುಕ್ತಿ, ಜೀವನ್ ಮುಕ್ತಿಯನ್ನ ನೀಡ್ತಾ ಇದ್ದೀರಾ. ನಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನ ನಾಶ ಮಾಡ್ತಾ ಇದ್ದೀರಾ. ನಮಗೆ ಸದ್ಗತಿಯನ್ನ ಕೊಡ್ತಾ ಇದ್ದೀರಾ. ಸಂಪೂರ್ಣ ಸುಖ, ಶಾಂತಿ, ಆನಂದ, ಆರೋಗ್ಯಮಯ ಜೀವನ ಕೊಡ್ತಾ ಇದ್ದೀರಾ. ಧನ್ಯವಾದಗಳು ತಂದೆ. ಶುಕ್ರಿಯಾ ತಂದೆ. Thank you. Om Shanti.